ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಿನ ಹಿರಿಯಜ್ಜಿ ನೂರ ಎಂಟು ವರ್ಷದ ವಯೋವೃದ್ಧೆ ಕರಿಯಮ್ಮ ಬೈರಾ ನಾಯ್ಕ್ ಇನ್ನಿಲ್ಲ. ತಾಲೂಕಾಡಳಿತದಿಂದ ಸನ್ಮಾನ ಗೌರವವನ್ನು ಪಡೆದಿದ್ದರು ಕರಿಯಮ್ಮ ಬೈರಾ ನಾಯ್ಕ್. ಭಟ್ಕಳ ತಾಲೂಕಿನ ಪಡುಶಿರಾಲಿಯ ಸಾರದಹೊಳೆಯ ನೂರ ಎಂಟು ವರ್ಷದ ಹಿರಿಯ ಜೀವ ತಮ್ಮ ಸ್ವಗೃಹದಲ್ಲಿ ನಿಧನರಾಗಿದ್ದು, ಈ ಮೃತ ಕರಿಯಮ್ಮ ಬೈರಾ ನಾಯ್ಕ್ ಅವರು ಸೆಂಚುರಿಯನ್ನು ದಾಟಿದ್ದರು. ಇಂದಿನ ಕಾಲಮಾನದಲ್ಲಿ ಅರವತ್ತರಿಂದ ಎಪ್ಪತ್ತು ವರ್ಷ ದಾಟಿದರೆ ದೀರ್ಘಾಯುಷಿ ಎಂದು ಹೇಳುವ ಪರಿಸ್ಥಿತಿ ಬಂದೊದಗಿದೆ. ಆ ಮಟ್ಟದಲ್ಲೇ ನಮ್ಮ ಕಾಲಮಾನ ಪರಿಸ್ಥಿತಿಗಳು ಹದಗೆಟ್ಟು ಹೋಗಿದೆ. ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವ ಇಂದಿನ ಕಾಲಮಾನದಲ್ಲಿ ತಾಲೂಕಿನ ಪಡುಶಿರಾಲಿಯ ಸಾರದಹೊಳೆ ಬೈರ್ ಮಾಸ್ಟರ್ ಮನೆ ಕರಿಯಮ್ಮ ಬೈರಾ ನಾಯ್ಕ್ ಅವರು ನೂರು ವಸಂತಗಳನ್ನು ದಾಟಿ ನೂರ ಎಂಟು ವರ್ಷಕ್ಕೆ ಕಾಲಿಟ್ಟಿದ್ದರು. ಇವರು ನೂರು ವಸಂತಗಳನ್ನು ಪೂರೈಸಿದ್ದ ಹಿನ್ನೆಲೆಯಲ್ಲಿ ತಾಲೂಕಾಡಳಿತ ಇವರನ್ನು ಗುರುತಿಸಿ ಸನ್ಮಾನವನ್ನು ಮಾಡಿತ್ತು. ಆದರೆ ಇವರು ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮ ಸ್ವಗೃಹದಲ್ಲಿ ಮರಣವನ್ನಪ್ಪಿದ್ದು, ಅಪಾರ ಬಂಧು ವರ್ಗದವರು ಶೋಕ ಸಾಗರದಲ್ಲಿ ಮುಳುಗುವಂತಾಗಿದೆ. ಇವರ ಮರಣದ ಸುದ್ದಿ ತಿಳಿದ ಸಚಿವ ಮಂಕಾಳು ವೈದ್ಯರು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಕರಾವಳಿ ಸಮಾಚಾರಕ್ಕಾಗಿ ಉಲ್ಲಾಸ್ ಶಾನ್ಬಾಗ್, ಶಿರಾಲಿ.